ಏನಾದರೂ ಮಾಡಬೇಕಂತ ಬಂದಿರೋರು. ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಬಂದು ವಿಜೇತ್ ಮಂಜಯ್ಯ ಅವರು, ಹಂಸಲೇಖ ಅವರ ಶಿಷ್ಯ ಅವರು. ಅವರು ಅಷ್ಟೇ. ನನಗೆ ನನ್ನ why am blessed ಅಂತ ಹೇಳಿದ್ರೆ, ನನ್ನ ಟೀಮಲ್ಲಿರುವಂಥ ಪ್ರತಿಯೊಬ್ಬರೂ ನನ್ನ ರೀತಿಯೇ ಏನಾದರೂ ಮಾಡಬೇಕಂತ ಬಂದಿರೋರು. ಇಲ್ಲಿ ಬೇರೆ ನನ್ನ ಟೀಮಲ್ಲಿ ಡೈರೆಕ್ಷನ್ ಟೀಮ್ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ, ಎಲ್ಲರೂ ಅಷ್ಟೇ. ಯಾರು ಯಾವುದೇ ಒಂದು ಇಂಟೆನ್ಷನ್, ಬೇರೆ ಇಂಟೆನ್ಷನ್ ಇಟ್ಕೊಳ್ದೆ, ಏನಕ್ಕೂ ಒಂದು ಆಸೆ ಪಡದೆ, ಸಿನಿಮಾನೇ ಲೈಫು ಅಂತ ಬಂದಿರೋರೇ ನನ್ನ ಟೀಮಲ್ಲಿರೋದು. ಅದರಿಂದನೇ ನಾನು ಡೆಬ್ಯೂ ಡೈರೆಕ್ಟರ್ ಆದ್ರೂ, ಆ್ಯಸ್ ಎ ಹೀರೋ ಸಿನಿಮಾ ಮಾಡಿದ್ರು ನಾನು ಸಿನಿಮಾ ಮಾಡೋಕ್ಕಾಗಿರೋದು. ಅವರೆಲ್ಲ ಇರೋದಕ್ಕೆ ನನ್ನ ಕೈಲಿ ಸಿನಿಮಾ ಮಾಡೋಕ್ಕಾಗಿರೋದು. ಆ್ಯಂಡ್ ಈವನ್ ಇಲ್ಲಿ ನಾನು ಸ್ಪೆಷಲ್ ಮೆನ್ಷನ್ ಏನು ಮಾಡಬೇಕಂದ್ರೆ, ನಮ್ಮ ಕನ್ನಡ ಚಿತ್ರರಂಗ one of the busiest editor K M Prakash sir ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಹೊಸಬ ಆಗಿದ್ರೂ ಸಹ ಅವರು ನನಗೆ ಒಬ್ಬ ಎಸ್ಟಾಬ್ಲಿಷ್ಡ್ ಡೈರೆಕ್ಟರ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ, ಯಾವ ರೀತಿ ಟ್ರೀಟ್ ಮಾಡ್ತಾರೆ, ಅದೇ ರೀತಿ ಟ್ರೀಟ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. ನಾನು ಅವ್ರಿಗೆ ತುಂಬ, ಅವ್ರು ಇಲ್ಲಿಗೆ ಬರೋಕ್ಕಾಗಿಲ್ಲ, ಅವರು ಕೊಚ್ಚಿನಲ್ಲಿದ್ದಾರೆ. ಅವ್ರಿಗೆ ನಾನು ಇಲ್ಲಿಂದನೇ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟು DI ಬಂದು ನಮ್ಮ ಕಮಲ್ ಸರ್ ಮಾಡ್ತಿದ್ದಾರೆ, SFX Rahul, ಎಲ್ಲ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ನಮ್ಮ ಸಿನಿಮಾದಲ್ಲಿ. ಟೆಕ್ನಿಕಲಿ ನಮ್ಮ ಸಿನಿಮಾ ನಿಮಗೆ ಆರ್ಟಿಸ್ಟ್ ವೈಸು, ಸಿನಿಮಾ ವೈಸು ಹೊಸಾದು ಅನ್ಸಿದ್ರು ನಿಮಗೆ ಓವರಾಲ್ ಸಿನಿಮಾ ನೋಡಿದಾಗ ಯಾರೂ ಹೊಸಬ್ರು ಅಂತ ಅನ್ಸಲ್ಲ ಅಂತ ಅನ್ನೋದು ನನ್ನ ಭಾವನೆ. ಯಾಕಂದರೆ ಎಲ್ಲರೂ ಎಕ್ಸ್ಪೀರಿಯನ್ಸ್ ಇದ್ದಾರೆ, ಬಟ್ ಎಲ್ಲರಿಗೂ ಅವಕಾಶ ಸಿಗದೇನೆ ಇದ್ರು. ಇದೊಂದು ಒಳ್ಳೆ ಅವಕಾಶ ಆಗಿ ಈ ಸಿನಿಮಾ ಮುಖಾಂತರ ಎಲ್ಲರೂ ಪರಿಚಯ ಆಗೇ ಆಗ್ತಾರೆ ಇಂಡಸ್ಟ್ರಿಗೆ ಅನ್ನೋದು ನನ್ನ ಭಾವನೆ. ತಾರಾಗಣದಲ್ಲಿ ನನ್ನ ಜೊತೆ ಸುರಭಿ ರೆಡ್ಡಿ, ನೀತು ರಾಯ್, ಅರುಣ್ ಬಚ್ಚನ್, ಬಾಲರಾಜ್ ವಾಡಿ ಸರ್, ಮೂರ್ತಿ, ನಾಗಣ್ಣ, ಅನಿಲ್, ಹೀಗೆ ತುಂಬ ಜನ. ಆಲ್ಮೋಸ್ಟ್ ಹಾಂ, ಬಂದಿದ್ದಾರೆ.
ನೀತು ರಾಯ್ ಬಂದಿದ್ದಾರೆ ಅನ್ಸತ್ತೆ. ದಯಮಾಡಿ ಬನ್ನಿ.
ಆಲ್ಮೋಸ್ಟ್ ನಮ್ಮ ಸಿನಿಮಾದಲ್ಲಿ ಎಲ್ಲ ಮಾಡಿರೋರೆಲ್ಲ ಥಿಯೇಟರ್ ಆರ್ಟಿಸ್ಟ್ಗಳೇನೆ. ರಾಜಾಹುಲಿ ಸಿನಿಮಾ, ಯಶ್ ಸರ್ಗೆ ಮಾಡಿರೋಂಥ ರಾಜಾಹುಲಿ ಸಿನಿಮಾ ನನಗೆ ಆ್ಯಕ್ಚುಲಿ ಯಶ್ ಸರ್ಗೆ ಒನ್ ಬ್ರೇಕ್ ಕೊಂಡಂಥ one of the biggest movie Rajahuli. And even ಅದರ ಲುಕ್ ಆಗಲಿ ಪ್ರತಿಯೊಂದು ನನಗೆ ಭಾಳ ಇಷ್ಟ. ನಮ್ಮ ಗುರು ದೇಶಪಾಂಡೆ ಸರ್ ಗೊತ್ತು ನಿಮಗೆ, director, producer and also distributor. ಅವ್ರದ್ದು ಜಿ ಅಕಾಡೆಮಿ ಅನ್ನೋ ಒಂದು ಸಂಸ್ಥೆ ಕೂಡ ಇದೆ. ಆಮೇಲೆ ಅವ್ರದ್ದು ಇನ್ನೂ ಒಂದು ನಾನು ಹೇಳ್ಬೇಕಂದ್ರೆ, ಅವ್ರದ್ದು ಲಾಸ್ಟ್ ಜೆಂಟಲ್ಮನ್ ಮೂವಿ ನನಗೆ ಭಾಳ ಇಷ್ಟ. ಅದಕ್ಕೆ ಪ್ರಜ್ವಲ್ ದೇವರಾಜ್ ಅವ್ರಿಗೆ ಸ್ಟೇಟ್ ಅವಾರ್ಡ್ ಕೂಡ ಬಂತು. ಅದ್ರ ಡೈರೆಕ್ಟ್ರು ಕೂಡ ನಮ್ಮ ಜಡೇಶ್ KMP sir ಇಲ್ಲೇ ಇದ್ದಾರೆ. ಸರ್, ಜಡೇಶ್ KMP ಸರ್ನನ್ನು ಬರ ಮಾಡ್ಕೊಳ್ಳೋಣ ಬನ್ನಿ ಸರ್.
ಹಾಂ, ಓಕೆ. ಆ್ಯಂಡ್ ಜಡೇಶ್ ಸರ್ ಅವರು, ಅವ್ರ ಔಟ್ಲುಕ್ ನೋಡಿದಾಗ ಗೊತ್ತಾಗುತ್ತೆ, ತುಂಬ ಸೈಲೆಂಟು ಬಟ್ ವೆರಿ ಟ್ಯಾಲೆಂಟೆಡ್. ಅವ್ರದ್ದು ಲ್ಯಾಂಡ್ ಲಾರ್ಡ್ ಸಿನಿಮಾ ಕೂಡ ಬರ್ತಾ ಇದೆ, ಅದಕ್ಕೂ ಆಲ್ the best. And ಗುರು ಶಿಷ್ಯರು ಕೂಡ ನೋಡಿದ್ದೀನಿ, ಅದು ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ನಮ್ಮ ಚೇತನ್ ಸರ್. ಚೇತನ್ ಸರ್ ಅವರು ಭರ್ಜರಿ ಚೇತನ್ ಸರ್ ಅಂತಲೇ famous. Thank you, thank you. Chetan ಸರ್ದು ಬಹದ್ದೂರು, ಭರ್ಜರಿ ಸಿನಿಮಾಗಳು ಭಾಳ ಇಷ್ಟ. ಅದ್ರ ಜೊತೆಗೆ ಅವ್ರಿಗೆ ಇದಕ್ಕಿಂತ ನನಗೆ ಅವ್ರ ಆ್ಯಸ್ ಎ ಡೈರೆಕ್ಟರ್ ನನಗೆ ಲಿರಿಕ್ಸ್ ಅವ್ರದ್ದು ಭಾಳ ಇಷ್ಟ. ಅವರು ಬರೆದಿರೋಂಥ ಸಾಂಗ್ಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಸೂಪರ್ ಹಿಟ್ ಸಾಂಗ್ಸೇ. ಅವ್ರನ್ನು ನಮ್ಮ ಕಾರ್ಯಕ್ರಮಕ್ಕೆ ಬರ್ ಮಾಡ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್ ನಮ್ಮ ಹರಿ ಸಂತೋಷ್ ಸರ್. ಆ್ಯಕ್ಚುಲಿ ಅವ್ರದ್ದು ಸಿನಿಮಾನ, welcome ಅಷ್ಟೇ ಸರ್. ಅವ್ರದ್ದು ನಾನು ಅಲೆಮಾರಿ ಸಿನಿಮಾ ನಾನು ಕಾಲೇಜ್ ಟೈಮಲ್ಲಿ ಥಿಯೇಟ್ರಲ್ಲಿ ನೋಡಿದ್ದೆ. ಅವ್ರದ್ದು ಮತ್ತು ಅವರು ಬೈಟು ಲವ್ ಕೂಡ ನೋಡಿದ್ದೀನಿ. ಅವರು one of the best director in our Kannada film industry. And ಇನ್ನೊಂದೇನೆಂದರೆ, ಇವತ್ತು ಟೀಚರ್ಸ್ ಡೇ ದಿನ ಇವರೆಲ್ಲ ದೊಡ್ಡ ನಮ್ಮ ಇಂಡಸ್ಟ್ರೀಲಿ ನಮ್ಮಂಥ ಚಿಕ್ಕ ಡೈರೆಕ್ಟರ್ಸ್ಗೆ ಗುರುಗಳಿದ್ದಂಗೆ. ಶಿಕ್ಷಕರ ದಿನಾಚರಣೆ ದಿನ ಇವರೆಲ್ಲ ಬಂದು ನಮ್ಮ ಸಿನಿಮಾಗೆ ಹಾರೈಸ್ತಾ ಇರೋದು ನಮಗೆ ತುಂಬ ಬ್ಲೆಸ್ಸಿಂಗ್ಸ್ ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಆಲ್ಸೋ ನಮ್ಮ ನಿರ್ದೇಶಕರ ತಂಡ ಸಂಘದ ಅಧ್ಯಕ್ಷ ವಿಶ್ವನಾಥ್ ಸರ್ ಕೂಡ ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊತೀನಿ. ಹೆಲ್ತ್ ಇಶ್ಯೂ ಇರೋದ್ರಿಂದ ಅವರು ಬರೋಕ್ಕಾಗಿಲ್ಲ. ಎನಿವೆ, ನನಗೆ ಹರೀಶ್ ಸರ್ ಆಗಲಿ, ಜಡೇಶ್ ಸರ್ ಆಗಲಿ, ಗುರು ಸರ್ ಆಗಲಿ, ಚೇತನ್ ಸರ್ ಆಗಲಿ ಬಂದಿರೋದು ನಂಗೆ ಭಾಳ ಖುಷಿ. ಯಾಕಂದರೆ ಒಬ್ಬ ಡೈರೆಕ್ಟ್ರಿಗೆ ಡೈರೆಕ್ಟರ್ಸ್ ವ್ಯಾಲ್ಯೂ ಗೊತ್ತಿರುತ್ತೆ. ಆ್ಯಂಡ್ ಎಲ್ಲ ಸರಸ್ವತಿ ಪುತ್ರರೆ. ಆ್ಯಂಡ್ ಇವನ್ that ಇವತ್ತು today is a teachers day. ಅದರಿಂದ ನನಗೆ ತುಂಬ ಖುಷಿ ಇದೆ. ಟೀಸರ್ ಏನನ್ಸ್ತು ಅಂತ ನಮ್ಮ ಗುರುಗಳ ಸ್ಥಾನದಲ್ಲಿರುವಂಥ ಎಲ್ಲರೂ ಮಾತಾಡ್ತಾರೆ.
ಗುರು ಸರ್.
ಆ ಪ್ರೊಡ್ಯೂಸರು, ಡಿಸ್ಟ್ರಿಬ್ಯೂಟರು ಎಲ್ಲ ಗೊತ್ತು ಸರ್.
ಎಸ್.
ಎಲ್ರಿಗೂ ನಮಸ್ಕಾರ. ದೈವ MJ ಅವರು ನಂಗೆ ಹೆಚ್ಚು ಪರಿಚಯ ಇಲ್ಲ, ಆದ್ರೆ ಅವ್ರ ಬಗ್ಗೆ ಹೆಚ್ಚು ತಿಳ್ಕೊಂಡಿಲ್ಲ ನನಗೆ, ಸಾರಿ. ನಮ್ಮ ಮಂಜುನಾಥ್ ಅವ್ರು ಕರೆದ್ರು. ಇಲ್ಲಿ ಬಂದ್ಮೇಲೆ ಅವರು ಟೀಸರ್ ನೋಡಿದ್ಮೇಲೆ ಅವ್ರ ಪರಿಚಯ ಮತ್ತು ಅವ್ರ ಬಗ್ಗೆ ಗೊತ್ತಾಗ್ತದೆ. ಒಂದು ಮೋಸ್ಟ್ಲಿ ಒಂದು ಹಳ್ಳಿ ಸೊಗಡಿನಲ್ಲಿ ಮಾಡ್ತಾ ಇರುವಂತ ಒಂದು ಸಿನಿಮಾ. ಹೊಸಬ್ರು ಬರ್ಬೇಕಪ್ಪ ಅಂತಂದ್ರೆ ನಾನು ಯಾವಾಗಲೂ ಒಂದೇ ಹೇಳೋದೇನಂದ್ರೆ, ನಿಮ್ಮ ಲೈಫಲ್ಲಿ ತುಂಬಾ ವಿಷಯಗಳನ್ನ ನಡೆದಿರುತ್ತೆ. ನಿಮ್ಮ ಒಂದು ಜರ್ನಿಯಲ್ಲಿ ನೀವು ನೋಡಿರುವಂಥ ಕಾಲೇಜು ಇಲ್ಲ ನೀವು ನೋಡಿರುವಂಥ ಊರು, ನಿಮ್ಗೆ ಗೊತ್ತಿರುವಂಥ ಪಾತ್ರಗಳು, ನಿಮ್ಮ ಸುತ್ತಮುತ್ತಲೇ ಇರುವಂಥ ಎಷ್ಟೋ ಪಾತ್ರಗಳು ನಿಮ್ಮ ಜೊತೆ ಜರ್ನಿ ಮಾಡಿರ್ತಾರೆ. ಅದ್ರ ಬಗ್ಗೆ ಹೆಚ್ಚು ಗೊತ್ತಿರುತ್ತೆ. ಅವ್ರು ಹೆಂಗ್ ಬಿಹೇವ್ ಮಾಡ್ತಾರೆ, ಅವ್ರು ಹೆಂಗಿರ್ತಾರೆ, ಅವ್ರು ಹೆಂಗ್ ಬದುಕ್ತಾ ಇರ್ತಾರೆ, ಅದ್ರ ಬಗ್ಗೆ ಹೆಚ್ಚು ಗೊತ್ತಿರುತ್ತೆ. ಮೋಸ್ಟ್ಲಿ ಅದನ್ನೆಲ್ಲ ಇಟ್ಕೊಂಡು ಪ್ರೊಡ್ಯೂಸರ್ ಅದಕ್ಕೆ ಮನೆಯವರೇ ದುಡ್ಡು ಹಾಕಿ ಸಿನಿಮಾ ಮಾಡಿದ್ದಾರೆ. ಹೆಚ್ಚು ಜನಕ್ಕೆ ರೀಚ್ ಆಗಲಿ, ಹೆಚ್ಚು ಜನಕ್ಕೆ ರೀಚ್ ನೀವು ಮಾಡಿ, ಒಳ್ಳೇದಾಗಲಿ ಈ ಸಿನಿಮಾ ಮೂಲಕ ಎಲ್ರಿಗೂ ಅಂತ ಕೇಳ್ಕೊತೀನಿ. Thank you.
Thank you sir. Chetan ji.
ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಮೊದಲಿಗೆ ಕಂಗ್ರಾಟ್ಸ್ ಹೇಳಕ್ ಇಷ್ಟಪಡ್ತೀನಿ MJ ಅವ್ರಿಗೆ. ಯಾಕಂತಂದ್ರೆ ಒಂದು ಸಿನಿಮಾ ನಿರ್ದೇಶನ ಮಾಡೋದು ಬಹಳ ಕಷ್ಟವಾದಂಥ ಸವಾಲಿನ ವಿಷಯ ಅಂತ ಅನ್ಬೋದು, ಅದು ಎಸ್ಪೆಷಲಿ ಡೆಬ್ಯೂ ಡೈರೆಕ್ಟರ್ಗೆ. ಯಾಕಂತಂದ್ರೆ ಬಹಳಷ್ಟು ಕಲಾವಿದರು ಇರ್ತಾರೆ, ತಂತ್ರಜ್ಞರು ಇರ್ತಾರೆ. ಅವರು ತಲೆಯಲ್ಲಿರೋ ಅಂಥದ್ನ ಪೇಪರ್ ಮೇಲೆ ಬರ್ಕೊಂಡಿರೋ ಅಂಥದ್ನ ಸ್ಕ್ರೀನಲ್ಲಿ ತೆಗಿಬೇಕಾದ್ರೆ ಬಹಳಷ್ಟು ಸವಾಲುಗಳಿರುತ್ತೆ. ಸೊ ಅದನ್ನ ಟೀಸರ್ ನೋಡಿದ್ರೆ ತುಂಬಾ ಪ್ರಾಮಿಸಿಂಗ್ ಅಂತ ಅನ್ಸುತ್ತೆ. ಅದಕ್ಕೆ ಮೊದಲು ಅವ್ರಿಗೆ ನಾನು ಕಂಗ್ರಾಟ್ಸ್ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಅದ್ರ ಜೊತೆಗೆ ನಿರ್ದೇಶಕನ ಒಂದು ನಿರ್ದೇಶನದ ಜವಾಬ್ದಾರಿ ಜೊತೆಗೆ ನಾಯಕ ನಟನಾಗೂ ಕೂಡ ಅಭಿನಯಿಸಿದ್ದಾರೆ. ಅದು ಕೂಡ ಒಂದು ಅಚೀವ್ಮೆಂಟೇನೆ. ಯಾಕಂತಂದ್ರೆ ಪ್ರತಿ ಸೀನಲ್ಲೂ ಅದನ್ನ ನಿರ್ದೇಶನ ಮಾಡ್ಬೇಕಾದ್ರೆ ಇದು ಓಕೆ ಶಾಟ್, ಇದು ಸೂಪರ್ ಅನ್ನೋ ತರ ಇರುತ್ತೆ. ಆದ್ರೆ ಆಕ್ಟಿಂಗ್ ಮಾಡ್ಬೇಕಾದ್ರೆ ಅದನ್ನು ಕೂಡ ಇವರು ಓಕೆ ಮಾಡ್ಕೊಂಡು ಈ ಕಡೆ ನಿರ್ದೇಶನದ ಜೊತೆಗೆ ಅಭಿನಯನೂ ಮಾಡೋದು ನಿಜವಾಗ್ಲೂ ದೊಡ್ಡ ಸವಾಲು. ಟ್ರೈಲರ್ ನೋಡಿದಾಗ, ಅಂತಂದ್ರೆ ವಿಜುವಲ್ಸ್ ನ ನೋಡಿದಾಗ ತುಂಬಾ ಪ್ರಾಮಿಸಿಂಗ್ ಅಂತ ಅನ್ಸುತ್ತೆ. ಹಳ್ಳಿ ಸೊಗಡಿನ ಕತೆ, ಯಾವ್ದೋ ಒಂದು ಹೋರಾಟದ ಕತೆ ಅಂತ ಅನ್ಸುತ್ತೆ. ಅಂಡ್ ನನ್ಗೆ ತುಂಬಾ ಇಷ್ಟ ಆಗಿದ್ದು ದೈವ ಅನ್ನೋ ಅಂತ ಟೈಟ್ಲು. ಯೂಶುವಲ್ ಆಗಿ ದೊಡ್ಡವ್ರು ಹೇಳ್ತಾ ಇರ್ತಾರೆ, ನಾವೇನೇ ಕೆಲಸ ಮಾಡಿದ್ರು ದೇವ್ರದೊಂದು ಆಶೀರ್ವಾದ ಇರಬೇಕು ಅಂತ. ಯಾಕಂತಂದ್ರೆ ಭೂಮಿ ಮೇಲೆ ತುಂಬಾ ಗಿಡಗಳು ಮರಗಳು ಇಡುತ್ತೆ, ಬಟ್ ಎಲ್ಲವೂ ಕೂಡ ಹೂ ಬಿಡಲ್ಲ ಅಂತ, ಹೂ ಬಿಡ ಅಂತದ್ದೆಲ್ಲ ಕಾಯಿ ಆಗಲ್ಲ ಅಂತ, ಕಾಯಿ ಆಗ ಅಂತದ್ದೆಲ್ಲವೂ ಕೂಡ ಹಣ್ಣಾಗಲ್ಲ ಅಂತ, ಹಣ್ಣಾಗ ಅಂತದ್ದು ಕೂಡ ಎಷ್ಟೋ ಕೊಳ್ತೋಗ್ಬಿಡ್ತವೆ. ಆದ್ರೆ ಎಲ್ಲೋ ಒಂದು ನಾಲ್ಕು ಹಣ್ಣು ದೇವರ ಒಂದು ದೇವಸ್ಥಾನದ ಗರ್ಭಗುಡಿ ತಲುಪಿ ಒಂದು ಪ್ರಸಾದ ಆಗತ್ತೆ ಅಂತ. ಅಂದ್ರೆ ಬಹಳಷ್ಟು ನಾವೇನೇ ಎಫರ್ಟ್ ಹಾಕಿ ಏನೇ ಮಾಡಿದ್ರು ದೇವ್ರದೊಂದು ಆಶೀರ್ವಾದ, ಬ್ಲೆಸ್ಸಿಂಗ್ಸ್ ಇರಬೇಕು ಅಂತ. ಅದನ್ನ ತುಂಬಾ ಜನ ಟೈಮ್ ಅಂತಾರೆ, ತುಂಬಾ ಜನ ಅದೃಷ್ಟ ಅಂತಾರೆ, ತುಂಬಾ ಜನ ದೇವ್ರ ನಂಬೋರು ದೇವ್ರದೊಂದು ಬ್ಲೆಸ್ಸಿಂಗ್ಸ್ ಅಂತಾರೆ. ಸೊ ಆ ತರದ ಒಂದು ದೇವರ ಆಶೀರ್ವಾದ ಈ ದೈವ ಸಿನಿಮಾಗೆ ಸಿಗಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೀನಿ. ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿರೋಂಥ ಎಲ್ಲ ಕಲಾವಿದರುಗಳಿಗೆ, ಎಲ್ಲ ತಂತ್ರಜ್ಞರಿಗೆ ಶುಭವಾಗ್ಲಿ. ಆಲ್ the very best. ಈ ಒಂದು ಟೀಮ್ನ ಸಪೋರ್ಟ್ ಮಾಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಧನ್ಯವಾದ. Thank you.
ಇಂಥ ಚೈತನ್ಯ ತುಂಬಿದ ಮಾತುಗಳು, ಸೂಪರ್, ವೆರಿ ನೈಸ್. ಇನ್ನು ನಮ್ಮ ಜಡೇಶ್ ಅವರು, ಜಡೇಶ್ ಸರ್.
ಎಲ್ರಿಗೂ ನಮಸ್ಕಾರ. ಇದೊಂದು ದೈವ ಮಣ್ಣಿನ ಕತೆ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಕನ್ನಡದಲ್ಲಿ ಮಣ್ಣಿನ ಕತೆ ಬರ್ತಾ ಇದ್ದಾವೆ, ಅದು ತುಂಬ ಖುಷಿ ವಿಚಾರ. MJ ಅವರು ನನಗೆ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಎಸ್ಪೆಷಲಿ ದೈವ ಕ್ಯಾರೆಕ್ಟರ್ ಈ ಪಾತ್ರದಲ್ಲಿ ಬಂದಾಗ ಒಂದು ಎನರ್ಜಿ ಇತ್ತು. ಸೊ ಒಬ್ಬ ಒಳ್ಳೆ ನಟನಾಗಿ ನನಗೆ ಇದರಲ್ಲಿ ಗುರ್ಸ್ಕೊಳ್ತಾರಂತ ಒಂದು ನಂಬಿಕೆ ಇದೆ. ಸೊ ಒಳ್ಳೇದಾಗಲಿ. Thank you.
ಸೈಲೆಂಟು ಟ್ಯಾಲೆಂಟೆಡ್ ಅಂತ ಹೇಳಿದ್ರೆ ಅದಕ್ಕೆ ಅವರು ಕಮ್ಮಿ ಮಾತಲ್ಲೇ ಮುಗಿಸಿದ್ರು. Anyways, thank you so much. ನಿಮ್ಮ ಇರುವಿಕೆಯೇ ನಮಗೆ ಬಹಳಷ್ಟು ಒಂದು ದೊಡ್ಡ ಸಪೋರ್ಟ್. ಇನ್ನು ಸಂತು ಸರ್.
ಎಲ್ಲರಿಗೂ ನಮಸ್ಕಾರ. ಟೀಸರ್ ತುಂಬ ಪ್ರಾಮಿಸಿಂಗ್ ಆಗಿದೆ. ಚೇತು ಹೇಳ್ದಂಗೆ ವಿಷುವಲ್ ಇಂಪ್ಯಾಕ್ಟು ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ನನಗೂ ಮಂಜಣ್ಣ ಕರೆದಾಗ ನಾನು ಆಯ್ತು ಬರ್ತೀನಿ ಅಂತ ಅಂದೆ. ಸೊ ಇಲ್ಲಿಗೆ ಬಂದಮೇಲೆ ಈ ಸಿನಿಮಾ ಬಗ್ಗೆ ನನಗೆ ಡೀಟೇಲ್ ಗೊತ್ತಾಗಿದ್ದು. ಯೂಶಲಿ ಆ್ಯಕ್ಚುಲಿ ನಾವೆಲ್ಲ ತುಂಬ ಬ್ಲೆಸ್ಡ್ ಅನ್ಸುತ್ತೆ, ಯಾಕಂದರೆ ನಾನು ಬಂದು 12-13 ವರ್ಷ ಆಯಿತು. ಮನು ಸರ್ ಆಗಲಿ, ಮೋಕ್ಷೇಂದ್ರ ಅವರು, ಎಲ್ಲರೂ, ಇಡೀ ಪ್ರೆಸ್ ಫ್ಯಾಮಿಲಿ ಯಾವತ್ತೂ ನಮ್ಮನ್ನ ಗುರುಗಳ ಸ್ಥಾನದಲ್ಲಿ ನಿಂತೆ ತಪ್ಪು ಮಾಡಿದಾಗ ಹೇಳಿ, ಚೆನ್ನಾಗಿ ಮಾಡಿದಾಗ ಶಬಾಷ್ ಅಂದು ಬೆಳೆಸ್ಕೊಂಬಂದಾರೆ. ಬಟ್ ಇತ್ತೀಚೆಗೆ ಏನಾಗ್ತಾ ಇದೆ, ತುಂಬಾ ಒಂಚೂರು ಏನಂತಾರೆ ಕಮರ್ಷಿಯಲ್ ಆ್ಯಂಗಲ್ ಬಂದು ಹೊಸಬ್ರಿಗೆ ಅವ್ರ ಸಿನಿಮಾ ಏನು ಮಾಡಿದ್ದಾರೆ ಇಟ್ಟ ಜನ ಡಿಸೈಡ್ ಮಾಡ್ತಾರೆ. ಬಟ್ ಅವ್ರಿಗೆ ಸಪೋರ್ಟ್ ಅಂತ ಅಂದರೆ ಎಕ್ಸಾಂಪಲ್ಗೆ ಹೊಸಬ್ರಂದ್ರೆ ಯಾರು ಸಡನ್ನಾಗಿ ಬಂದು ಅಗ್ರೆಸಿವ್ ಆಗಿ ಏನು ಹೆಲ್ಪ್ ಮಾಡ್ತಾ ಇಲ್ಲ. ಅದಾಗಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಎಲ್ಲರೂ ನಾವೆಲ್ಲ ಒಂದಿನ ಹೊಸಬ್ರೇನೆ. ಯೂಶಲಿ MJ ಅವರು ಸ್ಟೋರಿ, ಡೈರೆಕ್ಷನ್ನು, ಹೀರೋ, ದುಡ್ಡು ಕೂಡ ಅವರೇ ಹಾಕಿದ್ದಾರೆ ಅಂದರೆ ತುಂಬ ನೊಂದಿರೋರೇ ಈ ಥರದ್ದೊಂದು ನಿರ್ಧಾರ ತಗೊಳ್ಳೋದು. ನಾನು ಅಬ್ಸರ್ವ್ ಮಾಡ್ದಂಗೆ ತುಂಬ ಟ್ರೈ ಮಾಡಿರ್ತಾರೆ, ಹೀರೋ ಆಗೋಕ್ಕಾಗಿರಲ್ಲ, ತುಂಬ ಟ್ರೈ ಮಾಡಿರ್ತಾರೆ, ಡೈರೆಕ್ಟರ್ ಆಗೋಕ್ಕಾಗಿರಲ್ಲ. ಸೊ ಅವಾಗ ತಗೊಳ್ಳೋ ನಿರ್ಧಾರ ಏನು ಅಂದರೆ ನಮ್ಮ ಹತ್ರ ಇರೋ ದುಡ್ಡಲ್ಲಿ ನಾವೇ ಪ್ರೂವ್ ಮಾಡ್ಕೊಳ್ಳೋಣ ಅಂತ. ಸೊ ಯೂಶಲಿ ಅವ್ರು ಎಲ್ಲಿ ಕೆಲಸ ಕಲ್ತಿದ್ದಾರೆ ಅದೆಲ್ಲ ಅಲ್ಲಿಂದ ಆಚೆ ಬರೋವರೆಗೂ ಅಷ್ಟೇ ನಿಮ್ಗೆ ಯೂಸ್ ಆಗುತ್ತೆ. ಇನ್ಮೇಲೆ ನಿಮ್ಮ ಗುರುಗಳು ನೀವು ಮಾಡೋ ಸಿನಿಮಾನೇ, ಅದೇ ನಿಮಗೆಲ್ಲ ಹೇಳ್ಕೊಡುತ್ತೆ ಏನು ತಪ್ಪು ಮಾಡಿದ್ಯಾ, ಏನು ಮಾಡಬೇಕು ಅಂತ. ಈ ಛಲ ಬಿಡಬೇಡಿ, ಒಳ್ಳೇದಾಗಲಿ.
ಖಂಡಿತ sir, thank you, thank you so much.
Thank you.
Thank you so much, beautiful words. Vishwanath sir.
ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ನಿರ್ದೇಶಕರಿಗೆ ನನ್ನ ವಂದನೆಗಳು. ಕಲ್ಪವೃಕ್ಷ ಕ್ರಿಯೇಷನ್ಸ್ ನಲ್ಲಿ ತಯಾರಾದಂಥ ದೈವ ಸಿನಿಮಾ ಅಂದ ತಕ್ಷಣ ಆಲ್ಮೋಸ್ಟ್ ನಮಗೆಲ್ಲ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ದೈವ ಬಲ ಇರಲೇಬೇಕು. ಆ ಹೆಸರು ನೋಡಿದ ತಕ್ಷಣವೇ ಚೇತನ್ ಅವ್ರು ಹೇಳಿದ್ರು, ದೈವ ಅನ್ನೋದು ಒಂದು ಪವರ್ಫುಲ್, ಅಂದರೆ ನಮಗೂ ಕೂಡ ಒಂದು ಬಲ ಇದ್ದ ಹಾಗೆ. ಬಟ್ ನನಗೆ ಮಂಜುನಾಥ್ ಜಯರಾಜ್ ಅವರು ಫಸ್ಟು ಡೈರೆಕ್ಷನ್ ಅಂತ ಹೇಳಿದ್ದು, ಫೋನ್ ಮಾಡಿದಾಗ ಡೈರೆಕ್ಷನ್ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಹೀರೋ ಫಸ್ಟು ಸಿನಿಮಾ ಡೈರೆಕ್ಷನ್ ಅಂತ ಖಂಡಿತವಾಗಿಯೂ ನಿಮ್ಮ ಟೀಸರ್ ನೋಡಿದಾಗ ನಮಗೆ ಅನ್ಸಲ್ಲ. ತುಂಬ ಚೆನ್ನಾಗಿ ಮಾಡಿಸಿರಿ. ಒಂದು ಆ್ಯಕ್ಷನ್ ಇರ್ಬೋದು ಅಥವಾ ಅಲ್ಲಿ ಸೆಂಟಿಮೆಂಟ್ ಏನು ಸನ್ನಿವೇಶ ಇದೆ, ಕೆಲವೇ ಕೆಲವೇ ಚಿತ್ರಿಕೆಗಳು ಇದ್ರೂ ಕೂಡ ನಿಮ್ಮ ಅಭಿನಯ ಆಗಿರ್ಬೋದು, ನಿಮ್ಮ ಕೆಲಸ ಆಗಿರ್ಬೋದು ಅದ್ಭುತ ಆಗಿದೆ. ಅದರಿಂದ ನಿಮಗೆ ಈ ಸಿನಿಮಾ ತಂಡಕ್ಕೆ ಯಾರು ಎಲ್ಲ ಸಪೋರ್ಟ್ ಮಾಡಿದ್ರೆ ಇಡೀ ಚಿತ್ರತಂಡ ಅವರಿಗೆಲ್ಲ ನಾನು ವಂದನೆಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
Thank you so much ಎಲ್ರಿಗೂ ಕೂಡ. ಹೀರೋಯಿನ್ ಬಂದಿದ್ದಾರೆ, ದಯಮಾಡಿ ವೇದಿಕೆಗೆ ಬನ್ನಿ. ನೀತು ರಾಯ್.
ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇಲ್ಲಿಗೆ ಬಂದಿರೋ ಪ್ರತಿಯೊಬ್ಬರಿಗೂ thank you ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಮಂಜು ಅವ್ರಿಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಕ್ಯಾರೆಕ್ಟರ್ ಬಂದು
ಆದರೆ ಹೇಳ ಅಂತ ಕೇಳ್ತಾ ಇದ್ದೀರಾ?
ನನ್ನ ಕ್ಯಾರೆಕ್ಟರ್ ಬಂದು ಹಳ್ಳಿ ಹುಡುಗಿ ಕ್ಯಾರೆಕ್ಟ್ರು. ಬಟ್ ಆ ಮೂವಿಲಿ ಇವ್ರ ಅತ್ತೆ ಮಗಳಾಗಿರ್ತೀನಿ. ಸೊ ಅಷ್ಟೆ.
Okay Neetu, thank you so much. ಇನ್ನು ನಮ್ಮ DOP, music director ಇಬ್ರು ಕರೀತೇನೆ, ದಯಮಾಡಿ ವೇದಿಕೆಗೆ ಬರಬೇಕು. ಸಿದ್ಧಾರ್ಥ್ ಸರ್ ಹಾಗೆ ವಿಜಯ್ ಮಂಜಯ್ಯ ಅವರು. ಯಾರೆಲ್ಲ ಹಾಡಿದ್ದಾರೆ ಸಿನಿಮಾನಲ್ಲಿ, ಎಷ್ಟು ಸಾಂಗ್ಸ್ ಇದೆ?
ಎಸ್ ಮ್ಯಾಮ್. ಸೊ ಬಂದಿರೋಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಹಾಗೆ ದಿಗ್ಗಜರು ಇಲ್ಲಿ ಕೂತಿದ್ದಾರೆ ಸರ್. ನೀವೆಲ್ಲ ಬಂದು ನಮ್ಮ ಟೀಸರ್ನ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು sir. Thank you so much. So ದೈವ ಟೈಟ್ಲಲ್ಲೇ ಒಂದು ವೈಬ್ರೇಷನ್ ಇದೆ. ಸೊ ಮಂಜು ಸರು ನನ್ನ ಹತ್ರ ಬಂದು ಹೇಗೆ ನರೇಟ್ ಮಾಡಿದ್ರು, ಅಷ್ಟೇ ಅಚ್ಚುಕಟ್ಟಾಗಿ ಸಿನಿಮಾನ ಮಾಡ್ಕೊಂಡು ಬಂದಿದ್ದಾರೆ. ಈಗ ರೆಕಾರ್ಡಿಂಗ್ ನಡೀತಾ ಇದೆ. ಫಸ್ಟ್ ಹೇಳಬೇಕು, ಚೇತನ್ ಸರ್, ಜಾಂಟೀಸ್ ನಾವು ಜಯರಾಜಲ್ಲಿ ಒಂದು ಸಾಂಗ್ ಬರ್ದಿದ್ದಾರೆ. ತುಂಬ ಅದ್ಭುತವಾಗಿ ಬರ್ಕೊಂಡಿದ್ದೀರಾ ಸರ್. ನಾನೊಬ್ಬ ಹೊಸಬ ಆದ್ರೂ ನನ್ನ ಗೆಳೆಯ ಅಂತ ಕರೆದು ಕೂರಿಸ್ಕೊಂಡು, ನನಗೆ ಅಂದರೆ ಯಾವುದೇ ಮುಜುಗರ ಆಗದಲ್ಲೇ ಇರೋ ರೀತಿ ನನಗೇನು ಬೇಕು ಕೇಳಿಕೊಂಡು ಅಷ್ಟೇ ತುಂಬ ಬೆನ್ತಟ್ಟಿ ಸಪೋರ್ಟ್ ಮಾಡಿದ್ರು sir. Thank you so much. ಇನ್ನು ಜಡೇಶ್ ಸರ್ ಮತ್ತು ಗುರು ದೇಶಪಾಂಡೆ ಸರ್, ಪ್ರಾಬ್ಲಿ ನೆನಪು ಇರಬೇಕು ಅನ್ಸುತ್ತೆ ನಿಮಗೆ. ನಿಮ್ಮ ಚೊಚ್ಚಲ ಚಿತ್ರ ರಾಜ ಹುಲಿ. ಆ ಟೈಮಲ್ಲಿ ನಾನು ಹಂಸಲೇಖ ಸರ್ ಸ್ಟೂಡೆಂಟ್. ಸೊ ಅಲ್ಲಿ ವಿದ್ಯಾರ್ಥಿಯಾಗಿ ಕಲಿತಾ ಇದ್ದೆ. ಆವಾಗ ನಾನು ಸರ್ಗೆ ಅಸಿಸ್ಟ್ ಮಾಡ್ತಾ ಇದ್ದೆ ಬೇಸಿಕ್ ಪ್ರೋಗ್ರಾಮಿಂಗ್. ಸೊ ಅವಾಗ ಎಂಟೈರ್ ರಾಜಾಹುಲಿ ಪ್ರೋಸೆಸ್ಸಲ್ಲಿ ನಾನಿದ್ದೆ. ಆ ಟೈಮ್ ನಿಮ್ಮನ್ನು ನೋಡಿ ಅದೇ ಆ ದಿನಗಳೆಲ್ಲ ನೆನಪಾಯ್ತು sir. Thank you so much sir, ನೀವು ಬಂದು ಟೀಸರ್ನ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ಸಿನಿಮಾ ತುಂಬ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಅದರಲ್ಲಿ ಎರಡು ಸಾಂಗ್ ಇದೆ. ಒಂದು ಅನಿರುದ್ಧ್ ಶಾಸ್ತ್ರಿ ಹಾಡಿದ್ದಾರೆ ಮತ್ತು ನಾನು ಕೂಡ ಹಾಡಿದ್ದೀನಿ. ಇನ್ನೊಂದು ಫೀಮೇಲ್ ಲವ್ ಟ್ರ್ಯಾಕ್ ಇದೆ, ಅದನ್ನು ಸಂಗೀತ್ ರವೀಂದ್ರನಾಥ್ ಅವರು ಹಾಡಿದ್ದಾರೆ. ಮತ್ತು ಇನ್ನೊಂದು ಮೂರು ಬಿಟ್ ಬರುತ್ತೆ ಇಡೀ ಸಿನಿಮಾದಲ್ಲಿ. ಸೊ ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಲಿರಿಕ್ಸ್ ಬಂದು ಮೂರ್ತಿ TM ಅಂತ, ಅವರು ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕಾಗಲಿಲ್ಲ. ಸೊ ಇನ್ನೇನು ಹೇಳಬೇಕು ಅಂದರೆ, ಇದೊಂದು ತುಂಬ ದೇಸಿ ಕತೆ, ಅಂದರೆ ನಮ್ಮ ಮಣ್ಣಿನ ಕತೆ. ಸೊ ತುಂಬ ಚೆನ್ನಾಗಿ ಅವ್ರು ಏನು ಹೇಳಿದ್ರೋ ಹಾಗೆ ಶೂಟ್ ಮಾಡಿಕೊಂಡು ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದಾರೆ. ಯಾವಾಗಲೂ ನಾನು ಅನ್ಕೋತಾ ಇರ್ತೀನಿ, ಒಂದು ಸಿನಿಮಾ ಶುರುಗೆ ಒಂದು ಕತೆ ಇಂಪಾರ್ಟೆಂಟ್.
ಅಲ್ವಾ ಸರ್? ಒಂದು ಕತೆ ಇಂಪಾರ್ಟೆಂಟು, ಅದಕ್ಕೆ ಕಲಾವಿದರೆಲ್ಲ ಸೇರಿ ಜೀವ ತುಂಬ್ತಾರೆ. ಸೊ ಸಂಗೀತ ಅನ್ನೋದು ಉಸಿರಿದ್ದಾಗೆ ಅಂತ ನಾನು ಯಾವತ್ತೂ ನಂಬಿದ್ದೀನಿ ಸರ್. ನೀವು ಮಾಡಿರೋ ಚಿತ್ರಕ್ಕೆ ನಾನು ಖಂಡಿತವಾಗ್ಲೂ ಉಸಿರು ತುಂಬ್ತೀನಿ ಅನ್ನೋ ನಂಬಿಕೆ ಇಟ್ಟು ನನಗೆ ಕೊಟ್ಟಿದ್ದೀರಾ. ಖಂಡಿತವಾಗ್ಲೂ ಆ ನಿಮ್ಮ ನಂಬಿಕೆನ ಉಳಿಸ್ಕೋತೀನಿ ಸರ್. ನಿಮ್ಮೆಲ್ಲರ ಕನಸು ಜೊತೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀರಾ, ಅದಕ್ಕೆ ತುಂಬ thanks sir. ಒಂದು ಕನಸು ಕಾಣೋದು ದೊಡ್ಡದಲ್ಲ, ಆದರೆ ಈ ಕನಸಿಗೆ ನೀರೆರೆದು ನಮ್ಮ ಪ್ರೊಡ್ಯೂಸರ್ ಪದ್ಮಜ ಜಯರಾಜ್ ಅವರು,
ಜಯಮ್ಮ ಪದ್ಮರಾಜ್.
ಸಾರಿ ಸಾರಿ, ಜಯಮ್ಮ ಪದ್ಮರಾಜ್ ಅವರು ನಮ್ಮ ಕನಸಿಗೆ ನೀರೆರೆದಿದ್ದಾರೆ. Thank you so much ಅಮ್ಮ. ನಿಮ್ಮ ಒಂದು ನಂಬಿಕೆ ಕೂಡ ಹುಸಿ ಮಾಡೋದಿಲ್ಲ ನಾವು. ಖಂಡಿತವಾಗ್ಲೂ ಇಂಥ ಹಲವಾರು ಪ್ರಯತ್ನಗಳಿಗೆ ನಾವು ಇನ್ನೂ ಮುಂದೆ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you so much.
God bless you. ಇನ್ನು
ಸಂಪಾದಕರಿಗೆ ಹಂಗೆ ಪತ್ರಕರ್ತರಿಗೆ
ಎಲ್ಲರಿಗೂ ನಮಸ್ತೆ ಸರ್ ಅಂದ್ರೆ ಮೇಡಮ್ ಅವರಿಗೆಲ್ಲ ಬೇಜಾರಾಗಲ್ವಾ?
ಹಂಗೆ ಚೀಫ್ ಗೆಸ್ಟ್ ಆಗಿ ಬಂದಿರ್ತಕ್ಕಂಥ ಬೋದೂರು ಚೇತನ್ ಸಾರು, ಗುರು ದೇಶಪಾಂಡೆ ಸಾರು, ಹರೀಶ್ ಸಾರು, ಹಂಗೆ ಜಡೇಶ್ ಸಾರು, ಎಲ್ಲರೂ ನಮಸ್ತೆ ಸರ್. ನಮಗೆ ಮಂಜು ಸರ್ ಸ್ಟಾರ್ಟಿಂಗು ಅವ್ರ ಗಿರೀಶ್ ಸರ್ ಕಡೆಯಿಂದ ಪರಿಚಯ ಆಗಿ ತುಂಬ ಬಾಂಡಿಂಗಲ್ಲಿ ಡಿಸ್ಕಸ್ ಮಾಡಿ ಹಿಂಗೆ ಮಾಡೋಣ ಸರ್ ಅಂತ ನಾನು ಹೇಳಿದಾಗ ಅವರು ತುಂಬ ಸಪೋರ್ಟ್ ಮಾಡಿ ನಮಗೆ ಎಕ್ವಿಪ್ಮೆಂಟ್ ಎಲ್ಲ ಕೊಡಿಸಿದ್ದಾರೆ. ಆಮೇಲೆ ಏನೇನು ಬೇಕೋ ಅದೆಲ್ಲ ಮಾಡೋಣ ಸರ್, ಬಟ್ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಅವ್ರೊಂದು ಒಳ್ಳೆ ಪ್ರಯತ್ನ ಪಟ್ಟು ಇದು ಮಾಡಿದ್ದಾರೆ ಸರ್. ಸಿನಿಮಾ ಚೆನ್ನಾಗಿ ಬರಲಿ ಅಷ್ಟೇ ಸರ್.
ಚೆನ್ನಾಗಿ ಬರ್ಲಿ ಅಂದ್ರೆ ಮೂಡ್ ಬಂದಿದೆ ಅಲ್ವಾ ಆಗ್ಲೇ ಸಿನಿಮಾ? ಓಕೆ, ಒಳ್ಳೇದಾಗ್ಲಿ. ಸಿನಿಮಾ ಮಾಡ್ಕೊಳ್ತಾ ಇದ್ದೇನೆ. ಈಗಾಗಲೇ ಅವರ ಮನೆಯವರ ಸಂಪೂರ್ಣ ಸಹಕಾರ ಇರುತ್ತೆ. ದೈವ ಸಿನಿಮಾ ಮುಖೇನ ದೈವ ಒಳ್ಳೇದ್ ಮಾಡ್ಲಮ್ಮ, ಹೆಚ್ಚು ಹೆಚ್ಚು ಹಣ ಬರಲಿ, ಸಿನಿಮಾ ರಿಲೀಸ್ ಆದ್ಮೇಲೆ ಹಿಟ್ ಆಗಿ ಅಂತ ಹಾರೈಸ್ತಾ. ಓಕೆ, ಜಯಮ್ಮ ಕೆಳಗೆ ಬರಕ್ಕೆ. ಓಕೆ, ಅಮ್ಮ ಮಗನ ಹೊರತುಪಡಿಸಿ ಮಿಕ್ಕವರೆಲ್ಲರೂ ವೇದಿಕೆ ಮುಂಭಾಗದಲ್ಲಿ ಕುಳಿತುಕೊಳ್ಳಿ. Thank you. ಅಮ್ಮ ಮಗನ ಮಧ್ಯೆ ಬೇರೆಯವ್ರು ಯಾಕೆ ಅಂತನಾ ಮಂಜಣ್ಣ?
ಪಾಪ ಕಷ್ಟಪಟ್ಟು ಮಾಡಿದ್ದೀವಿ ನಾವು. ಕಷ್ಟಪಟ್ಟಿರೋದಲ್ಲ, ನೀವು ನನ್ನ ಮಗನ್ನ ಬೆಳೆಸ್ಬೇಕು, ಇಂಡಸ್ಟ್ರಿಲಿ ಉಳಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಕಣೆ.
ಸಿತು ಇವರು ಮಂಜು ಅವರು ನೀವು ಮಾಡ್ತೀರಿ ಮಾಡಿ ಸರ್ ಅಂತ ಈ ಸಿನಿಮಾಗೆ ನನಗೆ ಚಾನ್ಸ್ ಕೊಟ್ಟರು. ಹಂಗಾಗಿ ಈ ಸಿನಿಮಾ ದೈವ ಸಿನಿಮಾದ ಫುಲ್ ಫೈಟ್ ನಾನು ಮಾಡಿದ್ದೀನಿ. ಎಲ್ಲರೂ ನೋಡಿ ಅವ್ರಿಗೆ ಚಾನ್ಸ್ ಸಿಗೋದು ಮೇನ್ ಅಲ್ಲ, ಅವ್ರಿಗೆ ಭಾಗವಹಿಸಿ ಮಾತಾಡೋರ್ಗೆ ಅಲ್ಲ, ಮಾಡಿರೋದ್ರಿಂದ ಅವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಏನೇ ಮಾತಾಡಿದ್ರು ನಮಗೆ ಏನು ಮಾತಾಡ್ಬೇಕು ಗೊತ್ತಿಲ್ಲ. ಈ ಸಿನಿಮಾದಲ್ಲಿ ಎಲ್ಲ ಫೈಟು ಚೆನ್ನಾಗಿ ಬಂದಿದೆ, ಕೆಲಸನೂ ಚೆನ್ನಾಗಿದೆ. ನಾನು ಏನೇನು ಕೇಳಿದ್ದೀನಿ ಎಲ್ಲ ಥರನೂ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ. ಹಂಗಾಗಿ ಈ ಸಿನಿಮಾ ಫೈಟ್ಗಳು ಮಾತ್ರ ಚೆನ್ನಾಗಿ ಬಂದಿದೆ. ಎಲ್ಲರೂ ಅವ್ರನ್ನ ಬೆಳೆಸಿ ಅಂತ ಕೇಳ್ಕೊಂತ ಎರಡು ಮಾತು ಮುಗಿಸ್ತೀನಿ.
Thank you so much Girish sir.
ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಪ್ರೀತಿಯ ನಿರ್ದೇಶಕರಿಗೂ ನಮಸ್ಕಾರ. ಆ್ಯಕ್ಚುಲಿ ಎಲ್ಲರ ಜೊತೆ ನಾನು ಕೆಲಸ ಮಾಡಿದ್ದೀನಿ, ಅದೇ ಖುಷಿ ವಿಚಾರ. ಸಂತು ಸರ್ ಜೊತೆ ಒಂದು ಸಿನಿಮಾ ವರ್ಕ್ ಮಾಡಿದೆ, ದೇಶಪಾಂಡೆ ಸರ್ ಜೊತೆ ಈಗ ಕೆಲಸ ಮಾಡ್ತಾ ಇದ್ದೀನಿ, ಸರ್ ಜೊತೆ, ಚೇತನ್ ಸರ್ ಜೊತೆ ಒಂದು ಕೆಲಸ ಮಾಡ್ತಾ ಇದ್ದೀನಿ. ಜಡೇಶ್ ಅವ್ರ ಜೊತೆ ಅವ್ರು ಆ್ಯಕ್ಚುಲಿ ಕತೆ ಬರೆದಿರುವಂಥ ಕಾಟೇರ ವರ್ಕ್ ಮಾಡಿದೆ. ಹಾಗೆ ತುಂಬ ಖುಷಿ ಆಗ್ತಾ ಇದೆ.
ಎಲ್ರಿಗೂ ಕನೆಕ್ಟೆಡ್ ನೀವು.
<laughs> ದೈವ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಶ್ರಮ ಇದೆ ಈ ಸಿನಿಮಾ. ಒಂದು 80% ಸಿರ್ಸಿನಲ್ಲಿ ಶೂಟಿಂಗ್ ಆಗಿದೆ. ಇದರಲ್ಲಿ ಸೊ ನೆಗೆಟಿವ್ ಲೀಡ್ ಮಾಡ್ತಾ ಇದ್ದೀನಿ ನಾನು. ಒಂದು ದಬ್ಬಾಳಿಕೆ ಮಾಡುವಂಥ ಗೌಡನ್ ಮಗನ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ. ನಾನು ಡಬ್ಬಿಂಗ್ ಮಾಡಬೇಕಾದ್ರೆ ನೋಡ್ತಾ ತುಂಬ ಖುಷಿ ಆಗ್ತಾ ಇತ್ತು. ಆ ಎಫರ್ಟು ಅಲ್ಲಿ ಕಾಣಿಸ್ತಾ ಇತ್ತು. ಮಂಜು ಅವ್ರಿಗೆ ನಾನು ಹೇಳ್ತಾ ಇದ್ದೆ, ಮಂಜು ಅವರೇ, ಕ್ಲೈಮ್ಯಾಕ್ಸಲ್ಲಿ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದೀರಾ. ನಾನು ಅಲ್ಲೇ ಹೇಳಿದೆ, ಈಗ ನಿರ್ದೇಶಕರು ಹೇಳಿದ್ರು, ಬಟ್ ಅದು ನನಗೆ ತುಂಬ ಖುಷಿ ಆಯಿತು, ಕ್ಲೈಮ್ಯಾಕ್ಸಲ್ಲಿ ಏನು ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತ. ಬಟ್ ತುಂಬ ಶ್ರಮ ಇದೆ ಈ ಸಿನಿಮಾ. ಮಂಜು ಅವ್ರದ್ದು ತುಂಬ ಎಫರ್ಟ್ ಹಾಕಿದ್ದೀರಾ. ಸಿರ್ಸಿಲ್ಗೆ ಕೆಲಸ ಮಾಡ್ಬೇಕಾದ್ರೆ, ಒಂದು ಇಂಟ್ರೋ ಬ್ಲಾಕಲ್ಲಿ ಒಂದು ಫೈಟ್ ಮಾಡಬೇಕಾದ್ರೆ ಚೇಸಿಂಗು ಇಬ್ಬರು ಟಗ್ ಆಫ್ ಇದೆ, ಬಟ್ ತುಂಬ ತುಂಬ ಚೆನ್ನಾಗಿ ಬಂದಿದೆ. ಬಟ್ ತುಂಬ ಎಫರ್ಟ್ ಇತ್ತು ಅಲ್ಲಿ. ನಾನು ದೈವ ಅಂತ ಒಂದು ಸಿನಿಮಾ ನಾನು ನೆನ್ಕೊಂಡ್ರೆ ಆ ಫೈಟ್ ಒಂದು ನೆನ್ಕೊಂತೀನಿ. ಅಷ್ಟು ಎಫರ್ಟ್ ಹಾಕಿದ್ದು. ತುಂಬ ಬಿಸಿಲು, ಒಂದು 10 ನಿಮಿಷ ನಾವು ರನ್ನಿಂಗ್ ಮಾಡಿಬಿಟ್ರೆ ಫುಲ್ ಬಟ್ಟೆ ಎಲ್ಲ ಒದ್ದೆ ಆಗ್ಬಿಡೋದು, ಆ ಥರ ಇತ್ತು. ಬಟ್ ಎಲ್ಲ ಕಲಾವಿದರನ್ನ, ಇನ್ನೊಂದು ವಿಶೇಷ ಅಂದರೆ ಸೊ ರಂಗಭೂಮಿ ಕಲಾವಿದರನ್ನ ಯೂಸ್ ಮಾಡಿದ್ದಾರೆ, ಅದು ಒಂದು ವಿಶೇಷ. ಮಂಜು ಅವರೇ, ಸೊ ಈ ಸಿನಿಮಾಗೆ ನೀವು ಹಾಕಿರುವಂಥ ಎಫರ್ಟು 100% ನಿಮಗೆ ಸಕ್ಸಸ್ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ ನಾವು ಕೂಡ ನಿಮ್ಮ ಜೊತೆ 100% ಈ ಸಿನಿಮಾ ರಿಲೀಸ್ ಆಗಿ ಸಕ್ಸಸ್ ಆಗೋ ತನಕ ನಿಮ್ಮ ಜೊತೆ ಇರ್ತೀವಿ. ನೆಕ್ಸ್ಟ್ ಕೆಲಸ ಮಾಡ್ಬೇಕಾದ್ರೂ ನಾವು ನಿಮ್ಮ ಜೊತೆ ಇರ್ತೀವಿ. ನಿಮ್ದು ಎಫರ್ಟ್ ಅಷ್ಟಿದೆ. ಹಾಗಾಗಿ ಎಲ್ಲರೂ ದಯವಿಟ್ಟು ಈ ಸಿನಿಮಾಗೆ ಸಪೋರ್ಟ್ ಮಾಡಿ, ಥಿಯೇಟರ್ ಬಂದು ನೋಡಿ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಶುಭಾಗಲಿ ಸರ್. Thank you. Murthyji.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು KH ಮೀಸೆ ಮೂರ್ತಿ ಅಂತ, ಬಟ್ ಮೀಸೆ ಇಲ್ಲ. ನನ್ನನ್ನು ಗಡ್ಡಧಾರಿಯಾಗಿ ಮಾಡಿದಂಥ ಮಹಾನುಭಾವರು ಇಲ್ಲೇ ಕೂತಿದ್ದಾರೆ, ನಮ್ಮ ಗಣೇಶ್ ಅವರು, ಕಾಟೇರ ಸಿನಿಮಾದಿಂದ ಮುಖ್ಯ ಬಹುಮುಖ್ಯ.
ಮೀಸೆ ಇಲ್ಲ ಅಂತ ಇದ್ರೆ ಏನದು?
ಈಗ ಗಡ್ಡ ಬೆಳೆದ್ಬಿಡ್ತಮ್ಮ. ಕಾಟೇರ ಸಿನಿಮಾ ಮೀಸೆ ಜೊತೆ ಗಡ್ಡ ಬೆಳೆದ್ಬಿಡ್ತು.
ಮೀಸೆ ಜೊತೆಗೆ.
ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮಕ್ಕೆ ಅನಂತ ಅನಂತ ನಮಸ್ಕಾರಗಳು. ಬಹುಮುಖ್ಯವಾಗಿ ಇಲ್ಲಿ ಐದು ಜನ ದಿಗ್ದರ್ಶಕ ನಿರ್ದೇಶಕರಿದ್ದಾರೆ. ನನಗೆ ಆರು ಜನ ನಿರ್ದೇಶಕರು. ಇವರು ನನಗೆ ಫೋನ್ ಮಾಡಿ ಕರೆದಾಗ ಈ ಥರ ಒಂದು ಸಿನಿಮಾ ಇದೆ, ನೀವು ಮಾಡಬೇಕು ಅಂತ. ಇವಾಗ ನಾನು ಮುಖ್ಯವಾಗಿ ನಿಮ್ಮ ಡೇಟ್ ಇದೆಯಾ ಅಂತ ಕೇಳಲಿಲ್ಲ ಸರ್, ನಿಮಗೆ ಗಡ್ಡ ಇದೆಯಾ ಅಂತ ಕೇಳಿದ್ರು. ಮಂಜಣ್ಣ ಖಂಡಿತ ಗಡ್ಡ ಇದೆ ಅಂತ ಕೇಳಿದೆ. ಅದೇ ರೀತಿ ನಾನು ಇದು ನನ್ನ ಸಿರಿಸಿನಲ್ಲಿ ಕರೆಸಿದ್ರು. ಅಲ್ಲಿ ಒಂದು ಬಹು ಮುಖ್ಯವಾಗಿ ವಿಷಯ ಹೇಳಬೇಕು ಅಂದರೆ, ಇವರು ಒಂದು ದಟ್ಟವಾದ ಅರಣ್ಯ, ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ರು. ಅಲ್ಲಿ ಎರಡು ಎರಡು ಕಲ್ಲು, ಅದು ದೈವ ಅಂತಾನೆ ಹೇಳೋಕ್ಕಾಗಲ್ಲ. ಅಲ್ಲಿ ನಾನು ನೋಡಿದಾಗ ಅಲ್ಲಿ ಚಾಮುಂಡೇಶ್ವರಿ ಅಲ್ವಾ ಮಂಜಣ್ಣ ಅದು ಇದ್ದಿದ್ದು, ಅಲ್ಲಿ ನಾನು ಅಲ್ಲಿ ಕೂತಿದ್ದೆ. ಅಲ್ಲೇ ಆಯಿತು, ಈ ಸಿನಿಮಾದಲ್ಲಿ ಏನೋ ಒಂದು ಒಂದು ಮಹಾನ್ ಶಕ್ತಿ ಇದೆ, ಈ ಸಿನಿಮಾ 100% ಗೆಲ್ಲುತ್ತೆ ಅನ್ನೋದಕ್ಕೆ ಸಾಕ್ಷಿ. ಮಳೆ ಆ ಕಡೆಯಿಂದ ಬರ್ತಾ ಇದೆ, ಇವ್ರು ಚಿತ್ರೀಕರಣ ಮಾಡ್ಬೇಕಾದ್ರೆ ಮಳೆ ಬರಲಿಲ್ಲ ಮೇಡಮ್, ಇದು ಸತ್ಯವಾದ ಮಾತು. ಅದೇ ರೀತಿ ಈ ಒಂದು ಸಿನಿಮಾ ಭರ್ಜರಿಯಾಗಿ ಸಿನಿಮಾ ಮೂಡಿ ಬಂದಿದೆ. ಕೊನೆ ಕ್ಲೈಮ್ಯಾಕ್ಸ್ ಅಲ್ಲಿ ಸತ್ಯ ಹೇಳ್ಬೇಕು ಅಂದ್ರೆ, ಇವರು ಆಲ್ರೆಡಿ ಕಟೌಟ್ ಇದಾರಲ್ಲ, ರಿಯಲ್ ಆಗಿ ಹೊಡೆದಿದ್ದಾರೆ. ಇವರಲ್ಲಿ ನಾವೆಲ್ಲ ಒಂಥರ ಜಾಲಿ ಮಾಡ್ಕೊಂಡು ಶೂಟಿಂಗ್ ಮಾಡ್ಬೇಕಾದ್ರೆ ಮಂಜಣ್ಣ ಅವ್ರ ಮುಖದಲ್ಲಿ ಆ ಒಂದು ಒಂದು ದೈವ ಒಂದು ಭಾವನೆ ಅಲ್ಲಿ ಎದ್ದು ಕಾಣ್ತಾ ಇತ್ತು. ಮಂಜಣ್ಣ ನೋಡಿದ್ರೆ ನಂಗೆ ಭಯ ಆಗೋದು. ನಾನು ಇದರಲ್ಲಿ ಆ ಒಂದು ಸ್ವಾಮೀಜಿ ಪಾತ್ರ ಮಾಡಿ ಬಹಳ ಅದ್ಭುತವಾದ ಅದು ಒಂದು ಎಫರ್ಟ್, ನನ್ನಲ್ಲೇ ಏನೋ ದೈವ ಬತ್ತು, ನನ್ನೆಲ್ಲ ಆ ಶಕ್ತಿ ತುಂಬಿದೆ. ಅವತ್ತು ಮಂಜಣ್ಣನಿಗೆ ಅದೇ ಅದೇ ಸ್ಪಾಟಲ್ಲಿ ಹೇಳಿದೆ ನಾನು, ಮಂಜಣ್ಣ ಈ ಚಿತ್ರ ಗೆಲ್ಲಬೇಕು, ಈ ಚಿತ್ರ 100% ಗೆಲ್ಲುತ್ತೆ, ಇದರ ಹೊಸ ಸಿನಿಮಾ ಹೊಸ ಕಲಾವಿದ್ರು ಯಾರು ಅನ್ಕೋಬೇಡಿ. ಈಗ ಕಂಟೆಂಟ್ ವೆರಿ ಇಂಪಾರ್ಟೆಂಟ್. ಈಗ ಉದಾಹರಣೆಗೆ ಸೋ ಫ್ರಮ್ ಸೂರ್ ಎಂಥ ದಿಗ್ಗಜರು ಏನು ಮಾಡಿಲ್ಲ, ರಾಜ್ ಬಿ ಶೆಟ್ಟಿ ಬಿಟ್ರೆ ಇನ್ಯಾರು ಇದ್ರಲ್ಲಿ ಮಾಡಿದ್ದಾರೆ ದೊಡ್ಡ ಕಲಾವಿದರು. ಮೇನ್ ಕಂಟೆಂಟ್ ಇಂಪಾರ್ಟೆಂಟ್. ಇದರಲ್ಲಿ ಸ್ಟೋರಿನ ಒಂದು ಕ್ಯಾಪ್ಟನ್, ಅದ್ರ ಜೊತೆಗೆ ನಮ್ಮ ಮಂಜಣ್ಣ ಅವರು ಬಹಳ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ. ನಮ್ಮಂತ ಒಂದು ಹೊಸ ತಂಡನ ಬೆಳೆಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಧನ್ಯವಾದಗಳು ಮೂರ್ತಿ ಅವರೇ. ಎಲ್ಲ ನಮ್ಮ ಮಂಜಣ್ಣ ಕರೆದ್ರು ಬಂದೆ, ಮಂಜು ಅವ್ರು ಫೋನ್ ಮಾಡಿದ್ರು ಬಂದೆ, ಎಲ್ಲರೂ ಅನ್ಕೊಳ್ಳಿ ಡೈರೆಕ್ಟರ್ ಮಂಜು ಇರ್ಬೋದು ಅಂತ. ಅಲ್ಲ, ಅದು ಆಕ್ಚುಲಿ ಈ ಮಂಜುರಾಜ್ ಅವರು, VCN Manjuraj ಅವರು, OG in film journalism sir.
ಎಲ್ರಿಗೂ ನಮಸ್ಕಾರ. 5 ಜನ ಇವತ್ತು ನಿಂತ್ಕೊಂಡು ನಿರ್ದೇಶಕರು ಆಗಲೇ ಅವ್ರು ಹೇಳಿದಾಗೆ ಗುರುಗಳ ಸ್ಥಾನದಲ್ಲಿ ಬಂದು ನಿಂತು ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ರು. ನಿಜಕ್ಕೂ ನಾನು ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಇವ್ರಿಗೆ ಅಷ್ಟೊಂದು ಪರಿಚಯ ಇರಲಿಲ್ಲ, ಬರೀ ಫೋನಲ್ಲಿ ಕರೆಯಿದ್ದು. ಗುರು ಸರ್ ಇರ್ಬೋದು, ಚೇತನ್ ಅವರು, ಸಂತು, ಆಮೇಲೆ ನಮ್ಮ ಜಡೇಶ್ ಅವರು, ವಿಶ್ವನಾಥ್ ಅವರು ಎಲ್ಲರೂ ಬಂದು ಒಂದು ಕಾರ್ಯಕ್ರಮಕ್ಕೆ ನಿಂತ್ಕೊಂಡು ಸಪೋರ್ಟ್ ಕೊಟ್ಟರು. ಆಗಲೇ ಎಲ್ಲ ಮಾತಾಡಿದ್ರು ನಿಜ. ಯಾಕೆಂದರೆ ಹೊಸಬರು ಎಲ್ಲರೂ ಕೂಡ ಒಂದಿನ ಹೊಸಬರಾಗಿರ್ತಾರೆ, ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ತುಂಬ ಜನ ಕಲಾವಿದರು, ಹೊಸ ಕಲಾವಿದರು ಬಂದಾಗ ಎಷ್ಟೊಂದು ಜನ ಸಪೋರ್ಟ್ ಮಾಡಲ್ಲ. ಎಲ್ಲರೂ ಕೂಡ ಬಂದಾಗ ಹೊಸಬರಾಗಿರ್ತಾರೆ. ಒಬ್ರಿಗೊಬ್ಬರು ಇಂಡಸ್ಟ್ರಿಯಲ್ಲಿ ಸಾಥ್ ಕೊಟ್ಟಾಗಲೇ ಒಂದು ಸಿನಿಮಾಗಳು ಗೆಲ್ಲಬೇಕಾದ. ಯಾವುದೇ ಸಿನಿಮಾ ಗೆಲ್ಲಬೇಕಾದ್ರೂ ಕೂಡ ಇಂಡಸ್ಟ್ರಿಯವರು, ಮಾಧ್ಯಮದವರು ಮತ್ತು ಜನ ಬಂದು ನೋಡಬೇಕು ಸಿನಿಮಾಗಳು. ಈ ಸಿನಿಮಾ ಕೂಡ ದೈವ ಟೈಟ್ಲು ತುಂಬ ಚೆನ್ನಾಗಿದೆ. ಹಾಗೆಯೇ ಸಿನಿಮಾದಲ್ಲಿ ಕತೆ ಕೂಡ ನಮ್ಮ ಮಣ್ಣಿನ ಸೊಗಡು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಕತೆನ. ಅಲ್ಲಿ ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಒಬ್ಬ NGO ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ, ಹಳ್ಳಿ ಮಕ್ಕಳು ಓದ್ತಾ ಇರಲ್ಲ, ಅಂಥವ್ರನ್ನೆಲ್ಲ ಒಂದು NGOದಿಂದ ನಾನು ಬಂದು ಅವ್ರಿಗೆಲ್ಲ ಎಜುಕೇಷನ್ ಕೊಡಿಸೋವಂಥ ಒಂದು ಕಾರ್ಯಕ್ರಮ ಮಾಡಿದ್ದೀನಿ ಅಷ್ಟೇ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಹೊಸಬರು, ಸಿನಿಮಾ ಚೆನ್ನಾಗಿ ಬಂದಿದೆ. ಈಗ ಹೊಸ ಹೊಸ ಸಿನಿಮಾಗಳು ಹೋಗ್ತದೆ. ಇವತ್ತು ಕೂಡ ಸುಮಾರು ಸಿನಿಮಾಗಳು ಬಿಡುಗಡೆ ಆಗಿದ್ದಾವೆ. ಎಲ್ಲ ಸಿನಿಮಾಗಳು ಗೆಲ್ಲಿ, ಕನ್ನಡ ಇಂಡಸ್ಟ್ರಿಗೆ ಸಿನಿಮಾಗಳು ಗೆದ್ದಷ್ಟು ತುಂಬ ಜನ ಇಲ್ಲಿ ಅನ್ನ ತಿಂತಾ ಇದ್ದಾರೆ, ಅವರೆಲ್ಲರಿಗೂ ಒಳ್ಳೇದಾಗುತ್ತೆ. ಮಾಧ್ಯಮದ ಎಲ್ಲರಿಗೂ ಕೇಳ್ಕೊಂತೀನಿ, ದಯವಿಟ್ಟು ಈ ಸಿನಿಮಾ ಸಪೋರ್ಟ್ ಮಾಡಿ. ನಮಸ್ಕಾರ. ಪಿಕ್ಚರ್ ನೋಡಪ್ಪ ಬಂದು.
ಅಲ್ಲ, ಪಾತ್ರಕ್ಕೆ ಏನ್ ಪ್ರಿಪೇರ್ ಮಾಡ್ಕೊಂಡಿದ್ರಿ? ಅಲ್ಲ, ಹೇಳಿ, ಯಾರು ಹೇಳಿದ್ರೆ ನಮ್ಗೆ ಹೇಳಕ್ ಹೇಳಿ, ಪ್ರಶ್ನೆ ಕೇಳಿದ್ರೆ ಮಾತಾಡ.
ಹೇಳ.
ಹೇಳಿ ಹೇಳಿ.
ನೀವೀಗ ಆರ್ಟಿಸ್ಟ್.
ನೀವು ಆರ್ಟಿಸ್ಟ್.
ಆರ್ಟಿಸ್ಟ್ ಇವಾಗ.
ಹೇಳ್ಬೇಕು.
ಮಂಜಣ್ಣ, come on.
ಹಾ.
ಇನ್ಮೇಲೆ ಆರ್ಟಿಸ್ಟ್ ಆಗಿ ಮುಂದುವರಿತೀರಾ ಏನಾದ್ರು?
ಸರ್, ಬಿಸಿ.
ಅದೇ ಜಡೇಶ್ ಅವ್ರು ನೆಕ್ಸ್ಟ್ ಪಿಕ್ಚರ್ ಮಾಡ್ತಿದ್ದಾರೆ. ಇಲ್ಲಿರೋ ಅಷ್ಟು ಜನ ನನ್ನ ಪಾತ್ರ ಕೊಡಿ, ಮಾಡ್ತೀನಿ.
ಹೆಂಗೆ ಇದು ಆಕ್ಚುಲಿ ಚೆನ್ನಾಗಿರೋದು. Any questions?
ಅಷ್ಟೇ ಅಷ್ಟೇ, ಡೈಲಾಗ್ ಏನಿಲ್ಲ ಇದು. ಗುಡ್.
ಅವ್ರಿಗೆ ಡೈಲಾಗ್ಸ್ ಏನ್ ಕೊಟ್ಟಿಲ್ಲ.
ಐದು ಜನಕ್ಕೂ, ಗುರು ಸರ್ಗೆ, ಚೇತನ್ಗೆ, ಸಂತೋಷ್ ನಿಜ thanks ಹೇಳ್ತೀನಿ. ಯಾಕೆಂದರೆ ಫೋನಲ್ಲಿ ಕರೆದ ತಕ್ಷಣ ಹೇಳಿದ್ರು, "ಏ, ನಂಗೆ ಆ ಟೀಮ್ ಅವ್ರು ಯಾರೋ ಗೊತ್ತಿಲ್ಲ ನನಗೆ, ನಾನು ಗೊತ್ತಿದ್ದೀನಲ್ಲ, ಹಂಗೆ ಅಂದ್ರೆ ನಿನಗೋಸ್ಕರ ಬರ್ತೀನಿ" ಅಂತ. ಇಲ್ಲ, ಹೊಸಬರು ಮಾಡ್ತಿದ್ದಾರೆ, ಬನ್ನಿ, ನಿಮ್ಮಂತರ ಬಂದು ಆಶೀರ್ವಾದ ಮಾಡಿ, ಅವ್ರಿಗೂ ಒಂದು ಸಪೋರ್ಟ್ ಸಿಕ್ತಂಗೆ ಆಗುತ್ತೆ ಅಂತ. ತುಂಬ thanks ಎಲ್ಲರಿಗೂ ಬಂದಿದ್ದಕ್ಕೆ.